ಸರ್ ಹೇಳಿ.
ಇವತ್ತು ರಾಜ್ಯ ಸರ್ಕಾರ ಇವತ್ತಿನಿಂದ ಇಪ್ಪತ್ತೆರಡನೇ ತಾರೀಕಿನಿಂದ ಅಕ್ಟೋಬರ್ ಏಳನೇ ತಾರೀಕುವರೆಗೆ ಹದಿನೈದು ದಿನ ಕಾಲ ಸಮೀಕ್ಷೆಯನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಬಟ್ ಸಮೀಕ್ಷೆ ಹೆಸರಿನಲ್ಲಿ ಜಾತಿಗಳ ಒಡೆಯುವಂಥ ಒಂದು ಪ್ರಯತ್ನ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಇದೆ.
ಮಾತಾಡ.
ಇದಕ್ಕೆ ನಾವು ತೀವ್ರವಾಗಿ ಖಂಡನೆ ಕೂಡ ಮಾಡ್ತೀವಿ. ಅನೇಕ ಬೇರೆ ಬೇರೆ ಜಾತಿಯವರು, ಅವರವ್ರ ಸಂಘಟನೆಯ ಮುಖಂಡರು ಎಲ್ಲರೂ ಸೇರಿ ಇವತ್ತು ಒಕ್ಕಲಿಗ ಸಮಾಜದಿಂದ ಒಂದು ಕಡೆ ಮತ್ತು ವೀರಶೈವ ಲಿಂಗಾಯತ್ ಸಮಾಜದಿಂದ ಇನ್ನೊಂದು ಕಡೆ ಮತ್ತು ಇನ್ನೂ ಅನೇಕ ಪ್ರೈವೇಟ್ ಪಿ ಐ ಎಲ್ಗಳನ್ನು ಇವತ್ತು ಕೋರ್ಟಲ್ಲಿ ಹಾಕಿದ್ದಾರೆ. ಈ ಸಮೀಕ್ಷೆ ಸರಿ ಇಲ್ಲ, ಇದನ್ನು ರದ್ದು ಮಾಡಿರಿ. ಇವತ್ತು ಇದೇ ಇದೇ ಒಂದು ನೆಪದಿಂದ ಈ ಜಾತಿಯವರು ಇಷ್ಟು ಸಂಖ್ಯೆ ಇದೆ, ಈ ಜಾತಿಯವರು ಇಷ್ಟು ಸಂಖ್ಯೆ ಇದೆ ಅಂತ ಅಂತಂದು ಹೇಳಿ ಈ ನಮಗೆಲ್ಲರಿಗೂ ಒಡೆಯುವಂಥ ಕೆಲಸ ಇವತ್ತು ಸರ್ಕಾರ ಮಾಡ್ತಾ ಇದೆ. ಭಾಳ ತಮ್ಮೆಲ್ಲರಿಗೂ ಗೊತ್ತಿದ್ದಂಥ ವಿಷಯ. ಎಲ್ಲ ಜಾತಿಗಳಿಗೆ ಕುರುಬ ಕ್ರಿಶ್ಚಿಯನ್, ವೀರಶೈವ ಕುರುಬ, ಲಿಂಗಾಯತ್ ಕುರುಬ, ಮಾದಿಗ ಕುರುಬ, ಬ್ರಾಹ್ಮಣ ಇದು ಕ್ರಿಶ್ಚಿಯನ್, ಈ ರೀತಿ ಈ ರೀತಿ ಅನೇಕ ಅಂದರೆ ಸಬ್ಕಾಸ್ಟ್ಗಳನ್ನು ಭರಿಸ್ಬೇಕು ಅಂತ ಅನ್ನುವಂಥ ಒಂದು ಹುನ್ನಾರ ಈ ಸರ್ಕಾರದಿಂದ ನಡೀತಾ ಇದೆ. ಅದನ್ನು ನಾವು ತೆಗೆದಾಕಿದ್ದೇವೆ ಅಂತ ಅವ್ರು ಹೇಳ್ತಾರೆ. ಅದ್ರ ಸಮೀಕ್ಷೆ ಮಾಡೋರು ಸಮೀಕ್ಷೆ ಮಾಡೋರು ಯಾರು ಮುಖ್ಯಸ್ಥರಿದ್ದಾರ, ಅವ್ರು ಏನು ಹೇಳ್ತಾರೆ, ನಾವು ಅದನ್ನು ಪ್ರಿಂಟ್ ಮಾಡಿದ್ದೇನು ತೆಗಿಯಕ್ಕೆ ಬರಲ್ಲ, ಯಾರೇ ಬರೀತಿದ್ರೆ ಬರೀಲಿ ಅವರು ಅಂತದಂತ ಅನ್ನುವಂಥ ಅಂದ್ರೇನು ಅದೇ ರೀತಿ ಮುಂದುವರ್ಸಿದ್ದಾರೆ. ಒಟ್ಟಾರೆ ಇದನ್ನು ಯಾಕೆ ಈ ಸರ್ಕಾರ ಮಾಡ್ತಾ ಇದ್ದಾರೆ ನಮಗೂ ಗೊತ್ತಾಗಿಲ್ಲ. ಯಾಕೆ ನಾವು ವಿರೋಧ ಮಾಡ್ತಿದ್ದೀವಿ ಇನ್ನೊಂದು ಕಾರಣದಿಂದ ಅಂತಂದರೆ ಜಾತಿ ಒಡೆಯುವಂಥ ಒಂದು ಇದನ್ನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ, ಅವ್ರು ಹೊಡಿತಾ ಇದ್ದಾರೆ. ಇನ್ನೊಂದು ಕಡೆ ಕಾಂಗ್ರೆಸ್ಸಿನ ಮುಖಂಡರೇ, ಅನೇಕ ಕ್ಯಾಬಿನೆಟ್ ಸಚಿವರೇ ಕೂಡ ಇದನ್ನು ಅಪೋಸ್ ಮಾಡಿದ್ದಾರೆ. ಇಷ್ಟು ಅಪೋಸ್ ಮಾಡಿದರೂ ಕೂಡ ಇವತ್ತು ಸಿದ್ದರಾಮಯ್ಯ ಅವರು ಯಾಕೆ ಇದ್ರ ಬಗ್ಗೆ ಮುಂದೆ ಹೋಗ್ತಾ ಇದ್ದಾರೆ ಗೊತ್ತಿಲ್ಲ. ಏನು ಯಾರಿಗೆ ಖುಷಿ ಪಡ್ಸೋಕೆ ಹೊರಟಿದ್ ಹೊರಟಿರ್ಬೇಕು. ಆದರೆ ಇದು ಭಾಳ ತಪ್ಪಾದಂಥ ಒಂದು ನಿಲುವನ್ನು.
ಮುಂದಿನ ದಿನಗಳಲ್ಲಿ
ಸರ್, ಉಪಜಾತಿಯ ಹೆಸರಿನಲ್ಲಿ ನಮಗೆ ಬೇರೆ ಬೇರೆ ರಿಸರ್ವೇಷನನ್ನು ಸಿಗಲಿ ಅಂತ ಅಂತ ಒಂದು ಒಂದು ಪ್ರಯತ್ನ ಇದೆ. ಇವತ್ತು ಟೂ ಎ ಆಗಲಿ, ಟೂ ಬಿ ಆಗಲಿ, ಬೇರೆ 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 ಇವತ್ತು ಇದು ನಮ್ಮ ಬಣಜಿಗ ಸಮಾಜಕ್ಕೆ ಅವರು ಉಪಜಾತಿ ಅಂತಂದೇಳಿ ಏನೋ ಒಂದು ಬೆನಿಫಿಟ್ ಸಿಗ್ತದೆ, ಅಥವಾ ರೆಡ್ಡಿ ಸಮಾಜಕ್ಕೆ ಉಪಜಾತಿ ಅಂಥೇಳಿ ಅವರು ಜನರಲ್ ಕ್ಯಾಟಗರಿಯವರು ಬರೋದಿಲ್ಲ. ಇವೆಲ್ಲ ಬೆನಿಫಿಟ್ ತೊಗೊಳ್ರಿ, ನಾವು ಬೇಡ ಅಂತ ನಾವು. ನೀವು ಉಪಜಾತಿಯ ಕಾಲಮ್ನಲ್ಲಿ ನಿಮ್ದು ಏನು ಉಪಜಾತಿ ಇದೆ ಅದು ಬರ್ಸ್ರಿ, ಅದರ ಸಂಖ್ಯೆ ಹೆಚ್ಚಿಗೆ ತೋರಿಸಿ, ನಿಮ್ಗೆ ಆ ರಿಸರ್ವೇಷನ್ ಸಿಗಲಿ ಅಂತ ಅಂದರೆ ನಾವು ವಿನಂತಿ ಮಾಡ್ತೇವೆ. ಆದರೆ ಅದರ ಧರ್ಮದ ಕಾಲಮ್ನಲ್ಲಿ ಹಿಂದೂ ಅಂತ ಬರೆಸ್ಬೇಕು ಅಂತ ನಾವು ವಿನಂತಿ ಮಾಡಿದ್ದೇವೆ. ಉದಾಹರಣೆಗಾಗಿ ನಾನು ನಾನು ಲಿಂಗಾಯತ, ನಾನು ಬಣಿಜ್ಗ ಉಪಜಾತಿಯವನು. ಆದರೆ ಆ ದ ಆ ಜಾತಿಯ ಕಾಲಮ್ನಲ್ಲಿ ನಾನು ವೀರಶೈವ ಲಿಂಗಾಯತ ಅಂತ ಬರೆಸ್ತಾ ಇದ್ದೀನಿ. ಸೊ ಇದು ಈ ರೀತಿ ಇರಬೇಕಂತ ನಾನು ವಿನಂತಿ ಮಾಡ್ತೀನಿ
ಒಟ್ಟಾರೆ ಸಮೀಕ್ಷೆಯಲ್ಲಿ.
ಸರ್. ಖಂಡಿತ ಗೊಂದಲ ಸೃಷ್ಟಿಯಾಗುತ್ತೆ. ಯಾಕಂದ್ರೆ ಬ ಇವತ್ತು ತಿಳಿದವರೇ ಏನು ಬರಿಬೇಕಂತ ಅನ್ನೋದು ಸ್ಪಷ್ಟವಾದಂಥ ಒಂದು ಇದು ಕಾಣ್ತಾ ಇಲ್ಲ. ಯಾಕಂದ್ರೆ ಒಮ್ಮತದಿಂದ ಎಲ್ಲರೂ ಹೇಳ್ತಾ ಇಲ್ಲ.
ಮ- ಬೇರೆ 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 ಅದರಲ್ಲಿ ಮತ್ತು ಆ ಸ್ವಾಮಿಗಳು ಹಿಂಗೆ ಹೇಳಿದರು, ಅವ್ರು ಹಿಂಗೆ ಹೇಳಿದರು ಅಂತ ಚರ್ಚೆಯಲ್ಲಿ ಪತ್ರಿಕೆಯಲ್ಲಿ ನಾವು ನೋಡ್ತಾ ಇದ್ದೀವಿ. ಹೀಗಾಗಿ ಆ ಪಾಪ ಅಮಾಯಕರು, ಬಡ ಜನರು, ಅವರು ಕೂಲಿ ಕಾರ್ಮಿಕ ಕೆಲಸ ಮಾಡೋರು, ಅವ್ರಿಗೆ ಏನಾರೇ ಬರ್ಕೋರಿ ಅಂತಂದು ಅಂತ ಅನ್ನೋರು ಇರ್ತಾರೆ. ಒಟ್ಟಾರೆ ಅಲ್ಟಿಮೇಟ್ಲಿ ಆ ಬರೆಯೋಂಥವ್ರ ಕೈಯಲ್ಲೂ ಕೂಡ ನಾವು ಒಂದು ಅಧಿಕಾರ ಕೊಟ್ಟಂಗೆ ಆಗುತ್ತೆ. ಒಟ್ಟಾರೆ ಇದು ಬೇಡ, ಇದು ಸರಿಯಾದ ಪದ್ಧತಿ ಅಲ್ಲ. ಅದಕ್ಕೆ ಮಾನ್ಯ ಸಿದ್ದರಾಮಯ್ಯವರೇ, ನೀವೇ ಇದನ್ನು ತಕ್ಷಣವೇ ಹೌದಪ್ಪ ಕ್ಯಾಬಿನೆಟಲ್ಲಿ ವಿರೋಧ ಆಗಿದೆ ಅಂತ ವಿಡ್ರಾ ಮಾಡಿದರೆ ಭಾಳ ಒಳ್ಳೆಯದು. ವಿಡ್ರಾ ಮಾಡ್ತಾ ಇಲ್ಲ, ಆ ಕಾರಣಕ್ಕಾಗಿ ಕೋರ್ಟ್ ಹೋಗಿದ್ದಾರೆ. ನಾವು ಕೋರ್ಟಿಂದ ಒಳ್ಳೆ ಒಳ್ಳೆಯ ನಿರ್ಣಯ ಬರುತ್ತೆ ಅಂತಂದು ನಾವು ನಿರೀಕ್ಷೆ ಮಾಡ್ತೇವೆ.